Hi friends, welcome to my channel. ರಜೆ ಎಲ್ಲ ಮುಗಿಸಿ ಬಂದಮೇಲೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಮಕ್ಕಳ ಜೊತೆ ನಾವು ಕೂಡ ಬ್ಯುಸಿ ಆಗ್ತೀವಿ. ಯಾಕೆಂದರೆ ಟೂ ಮಂತ್ಸ್ ಫುಲ್ ಫ್ರೀ ಆಗಿದ್ವಲ್ಲ, ಹಾಗಾಗಿ ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ಅವಳದು ತಿಂಡಿ ಆಯಿತು, ಫ್ರೆಶ್ ಅಪ್ ಆಗಿ ದೇವ್ರ ಕೈ ಮುಗೀತಾ ಇದ್ದಾಳೆ. ಸ್ಕೂಲ್ ಹೊರಡಬೇಕಿತ್ತು ಫಸ್ಟೇ ಅಲ್ವಾ, ಇನ್ನೂ ಯೂನಿಫಾರ್ಮ್ ಅವ್ರು ಹೇಳಿರಲಿಲ್ಲ, ಕಲರ್ ಡ್ರೆಸ್ಸಲ್ಲಿ ಬನ್ನಿ ಅಂತ. ಆಮೇಲೆ ಯೂನಿಫಾರ್ಮ್ ಡೇದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ಹಾಗೆಯೇ ಪೂಜೆ ಎಲ್ಲ ಮುಗಿಸಿ ಅವಳು ಕೂಡ ರೆಡಿಯಾಗಿದ್ಲು, ನಾನು ಕೂಡ ರೆಡಿ ಆದ್ವಿ. ಬಿಟ್ಬಿಟ್ಟು ಬರೋಣ ಫಸ್ಟ್ ಡೇ ಅಂದ್ಬಿಟ್ಟು ಅವಳು ಬಾ ಅಂತ ಹೇಳ್ತಾ ಇದ್ಲು. ಅವಳಿಗೇನೋ ಫಸ್ಟ್ ಡೇ ಬಿಟ್ಬಿಟ್ಟು ಬಂದರೆ ಒಂಥರ ಏನೋ ಧೈರ್ಯ ಕೊಟ್ಟಂಗೆ ಅವಳಿಗೆ. ಆಮೇಲೆ ಏನಿಲ್ಲ, ಆರಾಮಾಗಿ ಹೋಗಿ ಬರ್ತಾಳೆ, ಏನೋ ಒಂಥರ ಅವಳಿಗೊಂಥರ ಖುಷಿ ಅಷ್ಟೇ. ಆರಾಮಾಗಿ ಖುಷಿಯಾಗಿ ಹೊರಟ್ಲು, ತುಂಬಾ ಚೆನ್ನಾಗಿ ಅನಿಸ್ತು. ತುಂಬ ದಿನ ಆದಮೇಲೆ ಹೊರಟ್ಲು. ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇವಾಗ ಅವಳು ಹೋಗ್ತಾ ಇರೋದು. ಯು ಕೆ ಜಿ ಎಲ್ಲ ಮುಗಿಸಿ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿದೆ. ಸ್ವಲ್ಪ ಒಂದು ದೊಡ್ಡವಳಾಗಿರೋ ಒಂದು ಫಸ್ಟ್ ಸ್ಟೆಪ್ ಥರ ಅನಿಸ್ತಾ ಇದೆ ಈಗ. ಅವಳು ಆರಾಮಾಗಿ ಒಂಥರ ಆರಾಮಾಗಿ ಹೋದ್ಲು, ಖುಷಿ ಅನಿಸ್ತು ನನಗೂ. ತುಂಬಾ ರಶ್ ಇತ್ತು ಅಲ್ಲಂತೂ, ಟ್ರಾಫಿಕ್ಕು. ಎಲ್ಲ ಕ್ಲಾಸು ಫಸ್ಟೇ ಸ್ಟಾರ್ಟ್ ಆಗಿರೋದ್ರಿಂದ ರೋಡಲ್ಲಂತೂ ಫುಲ್ ಗಿಜಿ ಗಿಜಿ ಅಂತ ಇತ್ತು. ನಾನು ಗಾಡಿನ ದೂರನೇ ನಿಲ್ಲಿಸ್ಬಿಟ್ಟು ಸ್ಕೂಲ್ಗೆ ಹೊರಟೆ. ಅವಳು ಸೆಕ್ಷನ್ ಯಾವುದು ಅಂತ ನೋಡಿಕೊಂಡು ಕ್ಲಾಸ್ಗೆ ಬಿಟ್ಬಿಟ್ಟು ಬರೋಣ ಅಂತ ಆರಾಮಾಗೆ ಹೋದ್ಲು. ಅವಳಿಗೂ ಫಸ್ಟೇ ಎಲ್ಲ ಹೊಸ ಮ್ಯಾಮ್ ಹೇಗಿರ್ತಾರೇನೋ ಅಂತ. ಮತ್ತು ಅವರು ಸೆಕ್ಷನ್ ಎಲ್ಲ ಮಕ್ಕಳು ಚೇಂಜಸ್ ಆಗಿದ್ರು. ಒಂದು ಹುಡುಗಿ ಮಾತ್ರ ಸಿಕ್ಕಿದ್ಲು, ಅವಳು ಡ್ಯಾನ್ಸಲ್ಲಿ ಫ್ರೆಂಡ್ ಆಗಿದ್ಲು, ಡ್ಯಾನ್ಸ್ ಕ್ಲಾಸ್ ಬರ್ತಾಯಿದ್ಲು. ಹಾಗಾಗಿ ಆರಾಮ್ ಅನಿಸ್ತು ಅವಳಿಗೂ ಒಬ್ಳು ನೋಡಿದ್ಮೇಲೆ.
ಹ್ಯಾಪಿ.
ನೋಡಿ, ನಾನು ಬಾಯ್ ಮಾಡಿ ಬಂದೆ. ಎಷ್ಟು ರ ಮಕ್ಕಳು ಪೇರೆಂಟ್ಸ್ ಎಲ್ಲ ಎಷ್ಟು ಬ್ಯುಸಿಯಾಗಿ ಮಕ್ಳನ್ನ ಕರ್ಕೊಬರ್ತಿದ್ದಾರೆ, ಎಷ್ಟು ಖುಷಿಯಾಗಿ. ಇಲ್ಲಿ ನೋಡ್ತು ರೋಡಲ್ಲಂತೂ ನೋಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಗಿಜಿ ಬಿಜಿ ಆಗ್ಬಿಟ್ಟಿತ್ತು. ನಾನು ಅವಳನ್ನ ಕರ್ಕೊಂಡು ಬಂದು ತಿಂಡಿ ಎಲ್ಲ ಮುಗಿಸಿ ನಂದು ಬ್ಯಾಗೆಲ್ಲನೂ ನೀಟಾಗೆಲ್ಲ ಪ್ಯಾಕ್ ಮಾಡಿ ಅಲ್ಲಿಂದ ತಂದಿರೋದೆಲ್ಲನೂ ನಾನು ಎತ್ತಿಡ್ತಾ ಇದ್ದೆ. ನಾನು ಹೇಗೆ ಇತ್ತು ಫುಲ್ಲು ಬ್ಯಾಗೆಲ್ಲ ತುಂಬಾ ಇದಿತ್ತು, ಮತ್ತು ಬೀರೆಲ್ಲ ಹರಡ್ಕೊಂಡಿತ್ತು. ಎಲ್ಲನೂ ನೀಟಾಗಿ ಎತ್ತಿದ ಮೇಲೆ ಮಳೆ ಬರ್ತಾಯಿತ್ತು ಸಂಜೆ, ಹಾಗಾಗಿ ನಾನು ಹೋಗಲಿಲ್ಲ ಅವಳನ್ನ ಕರ್ಕೊಬರೋಕ್ಕೆ, ಅವಳೇ ಬಂದಳು. ಇವರಿಬ್ಬರಿಗೆ ಸ್ಕೂಲ್ ಇರೋದ್ರಿಂದ ಖುಷಿಯಾಗಿ ಬಂದಳು.
ಹೇಗಿತ್ತು ಸ್ಕೂಲ್ ಮಗಳೇ?
ಚೆನ್ನಾಗಿತ್ತು.
ಸೂಪರಾ?
ಸೂಪರ್.
Wow, nice. ಖುಷಿಯಾಗಿದೆ ಅಂದರೆ ಸೂಪರ್. ಬೆಳಗ್ಗೆ ಮೊಂಕಿ ಥರ ಹೋಗಿದ್ದಳು ಮುಟ್ಟಿಗೆ ಮೆಲ್ಲಗೆ. ಸರಿ ಹೋಗಿ ಕೈ ಕಾಲು ತೊಳ್ಕೊಂಬರೋಕೆ ಫ್ರೆಶ್ ಅಪ್ ಆಗ್ಬಿಟ್ಟು ಬಾ. ಜಾಣೆ ಜಾಣೆ ನೀನು.
ನಾ ಬಿಚ್ತೀನಿ.
ಏನಕ್ಕೆ?
ಬಿಚ್ತೀನಿ.
ಅವಳು ಹೇಳಿ ಖುಷಿ ಆಯಿತು, ಓ ಕ್ಲಾಸ್ ಅಡ್ಜಸ್ಟ್ ಆಯಿತು ಅಂತ. ರ್ಯಾಪರೆಲ್ಲ ನನ್ನ ಹಸ್ಬೆಂಡ್ ಹಾಕಿದ್ರು, ಸೊ ಅವ್ರು ಲೇಬಲ್ ಮಾತ್ರ ಹಾಕಬೇಕಿತ್ತು.
ನಿಧಾನಕ್ಕೆ ತೆಗಿ.
ನಾನು ಅವಳು ಕೂತ್ಕೊಂಡು ಹಾಕಿದ್ವಿ, ಹಾಗೆ ಅವಳು ಕೂಡ ಆಟ ಆಡಿದ್ಲು.
ಇನ್ನು
ಇದೊಂದು ಸಣ್ಣ ವಿಡಿಯೋ ಇವೆಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಇದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ನನ್ನ ವಿಡಿಯೋನ ನಾನು ಹಾಕ್ತಾ ಇರ್ತೀನಿ, ಹೀಗೆ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇಷ್ಟೇ ನನ್ನ ಮಗಳನ್ನ ಫಸ್ಟ್ ಡೇ ಸ್ಕೂಲ್ ಮೆಮೊರೀಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಒಂದು ಸಣ್ಣ ಪ್ರಯತ್ನ ಅಷ್ಟೇ. Thank you, thanks for watching.